ಆದ್ನಾಳನಸಳ್ಳಿ, ನಾಗದೇನಹಳ್ಳಿ, ಲಿಂಗನಹಳ್ಳಿ ಗ್ರಾಮಗಳ ಖುಷ್ಕಿ ಜಮೀನನ್ನು ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿಯವರು ಇತ್ತೀಚೆಗೆ I T I ಯೋಜನೆ ಮತ್ತು ಕೈಗಾರಿಕಾ ಅಭಿವೃದ್ಧಿಗೋಸ್ಕರ ಕೊನಘಟ್ಟ, ನಾಗದೇನಹಳ್ಳಿ, ಆದ್ನಾಳನಸಳ್ಳಿಯ ಒಂಬೈನೂರ ಎಪ್ಪತ್ತೊಂದು ಎಕರೆ ಮತ್ತು ಲಿಂಗನಹಳ್ಳಿ ಗ್ರಾಮದ ಐನೂರೈವತ್ತು ಎಕರೆ ಖುಷ್ಕಿ ಜಮೀನನ್ನು ಸ್ವಾಧೀನಪಡಿಸಿಕೊಳ್ಳಲು ನೋಟಿಸ್ಗಳನ್ನು ನೀಡಿ ಇಪ್ಪತ್ತೆಂಟು ಬಾರ್ ಒಂದು ಜಾರಿಗೊಳಿಸಿ ಈಗಾಗಲೇ ದರ ನಿಗದಿಗೊಳಿಸಲು ದಿನಾಂಕ ಮೂರು ಹನ್ನೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಚಪ್ರಕಲ್ನ ಕೃಷ್ಣೋದಯ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ರೈತರ ರೈತರಿಗೆ ನೋಟಿಸ್ ಕೊಟ್ಟು ಅವರ ಸಮ್ಮುಖದಲ್ಲಿ ದರ ನಿಗದಿ ಮಾಡಿದರು ಮೌಖಿಕವಾಗಿ. ಆವತ್ತು ನಾಗದೇನಹಳ್ಳಿಯ ಟೂ not seven ಹೈವೇಗೆ ಇರ್ತಕ್ಕಂಥ ಜಮೀನುಗಳಿಗೆ ಒಂದು ಎಕರೆ ಒಂದಕ್ಕೆ ಎರಡು ಕೋಟಿ ಇಪ್ಪತ್ತೈದು ಲಕ್ಷ ಮತ್ತು ಕಡ್ಡಿಪುಡಿ ಫ್ಯಾಕ್ಟ್ರಿ ಕಾಮನ್ ಬಂಡೆ ಎಮ್ ಡಿ ಆರ್ ರಸ್ತೆಗಿರ್ತಕ್ಕಂಥ ಜಮೀನುಗಳಿಗೆ ಒಂದು ಅರವತ್ತೈದು ಮತ್ತು ಇಂಟೀರಿಯರ್ ಜಮೀನುಗಳಿಗೆ ಒಂದೂವರೆ ಲಕ್ಷ ಒಂದೂವರೆ ಕೋಟಿ ರೂಪಾಯಿಗಳ ನಿಗದಿಗೊಳಿಸಿದರು. ಅದನ್ನು ವಿರೋಧಿಸಿ ನಾವು ಈ ದಿನ ಮಾಡಿದ್ದ ಏನು ಫೋರ್ ಒನ್ ಆಯಿತು, ಸಿಕ್ಸ್ ಒನ್ ಆಯಿತು, ಆಮೇಲೆ ಟ್ವೆಂಟಿ ಒನ್ ಬಾರ್ ಒನ್ ಆಯಿತು. ಅದಾದ ನಂತರ ನಾವು ನಮಗೆ ನೀವು ಘೋಷಣೆ ಮಾಡಿರ್ತಕ್ಕಂಥ ಪರಿಹಾರ ಧನ ಸಾಕಾಗಲ್ಲ ಅಂಥೇಳಿ ನೀವು ಮುಖ್ಯಮಂತ್ರಿಗಳ ಹತ್ರ, ಕೈಗಾರಿಕಾ ಸಚಿವರ ಹತ್ರ, ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ, ಕಂದಾಯ ಸಚಿವರ ಹತ್ರ ಅನೇಕ ಮನವಿಗಳನ್ನು ಕೊಟ್ಟು, ಈವನ್ ಬೆಳಗಾಮಲ್ಲಿ ಅಧಿವೇಶನ ನಡೀತಿರ್ಬೇಕಾದ್ರೆ ಅಲ್ಲಿಗೂ ಸಹ ಒಂದು ನಿಯೋಗ ಹೋಗಿದ್ವಿ. ಅದೆಲ್ಲ ಅಧಿಕಾರೇತರ ವ್ಯಕ್ತಿಗಳಾದರೆ ಅಧಿಕಾರಿಗಳಾದಂಥ ಏನು ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ಆದಂಥ ಡಾಕ್ಟರ್ ಸೆಲ್ವಕುಮಾರ್ ಅವ್ರನ್ನ ಭೇಟಿಯಾಗಿದ್ವಿ ಮತ್ತು ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಸಿ ಇ ಒ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಡಾಕ್ಟರ್ ಮಹೇಶ್ ಅವ್ರನ್ನ ಭೇಟಿಯಾಗಿದ್ವಿ. S L O special land acquisition officer ಆದಂಥ ಬಾಳಪ್ಪನವ್ರಿಗೆ ಅನೇಕ ಸಾರಿ ಮನವಿ ಮಾಡಿದ್ವಿ. ಜಿಲ್ಲಾಧಿಕಾರಿಗಳಾದಂಥ ಶಿವಶಂಕರ್ ಅವ್ರಿಗೂ ಅನೇಕ ಬಾರಿ ಮನವಿ ಮಾಡಿದ್ವಿ. ಅದಾದ ನಂತರ ಇತ್ತೀಚೆಗೆ ನಡೆದಂಥ ಬೋರ್ಡ್ ಮೀಟಿಂಗ್ ಅಂದರೆ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ಸಭೆಯಲ್ಲಿ ದರ ನಿಗದಿ ಮಾಡಿದ್ದಾರೆ ಅಂತ ನಮಗೆ ಅಧಿಕೃತ ಆದೇಶ ಬಂದಿಲ್ಲ. ಆ ಮೀಟಿಂಗ್ನ ನಡಾವಳಿ ಇನ್ನೂ ಆಚೆಗೆ ಬಿಟ್ಟಿಲ್ಲ, ಅವರು ಸಸ್ಪೆನ್ಸಲ್ಲಿ ಇಟ್ಟಿದ್ದಾರೆ. ಆದರೆ ನಾವು ಕೆಲವು ಬಲ್ಲ ಮೂಲಗಳಿಂದ ನಮಗೆ ಬಂದಿರತಕ್ಕಂಥ ಮಾಹಿತಿ ಏನು, ಆವತ್ತು ಬಹಿರಂಗವಾಗಿ ರೈತರ ಜೊತೆ ಘೋಷಣೆ ಮಾಡಿದರು ಒಂದೂವರೆ ಕೋಟಿ, ಒಂದು ಅರವತ್ತೈದು ಕೋಟಿ, ಎರಡು ಇಪ್ಪತ್ತೈದು ಕೋಟಿ ಘೋಷಣೆ ಅಂದರೆ ಒನ್ ಇಷ್ಟು ಫೋರ್ ಏನು ಜಮೀನಿದೆ ಆ ಜಮೀನಿನ ಹಾಲಿ ಮಾರ್ಗಸೂಚಿ ದರ ಏನಿದೆಯೋ ಅದಕ್ಕೆ ನಾಲ್ಕು ಪಟ್ಟು ಪರಿಹಾರ ಕೊಡಬೇಕು ಅಂತ ಆ್ಯಕ್ಟ್ ಹೇಳ್ತದೆ. ಅದ್ರ ಪ್ರಕಾರ ನಮಗೆ ಕೊನಘಟ್ಟದಲ್ಲಿ ಹಿಂದೆ ಐವತ್ತೈದು ಲಕ್ಷ ಇತ್ತು, ಈಗ ಪರಿಷ್ಕೃತ ದರ ಎಪ್ಪತ್ತು ಲಕ್ಷ ಇದೆ ಎಕರೆ ಒಂದಕ್ಕೆ. ಅದ್ರ ಪ್ರಕಾರ ನಾಲ್ಕು ಪಟ್ಟು ನಮಗೆ ಪರಿಹಾರ ಕೊಟ್ಟರೆ ನಾವು ಜಮೀನು ಕೊಡೋಕ್ಕೆ, ನಾವು ಜಮೀನು ಕೊಡಲ್ಲ ಅಂತೇಳಿಲ್ಲ. ಅನೇಕ ಬಾರಿ ನಾವು ಅಲ್ಲಿ ಕೃಷ್ಣೋದಯದಲ್ಲಿ ಸಭೆ ಕರೆದಿದ್ದಾಗೂ ಸಹ ನಾವು ಜಮೀನು ಕೊಡೋದಕ್ಕೇನು ತಕರಾರಿಲ್ಲ ನಮ್ಮದು. ಯಾಕೆಂದರೆ ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ಕೈಗಾರಿಕಾ ಬೆಳವಣಿಗೆಗೂ ಅವಶ್ಯಕತೆ ಇದೆ. ಆದ್ದರಿಂದ ನಾವು ಜಮೀನು ಕೊಡೋಕ್ಕೆ ತಯಾರಿದ್ದೀವಿ. ಆದರೆ ನಮಗೆ ಸೂಕ್ತ ಪರಿಹಾರ ಧನ ನೀಡಬೇಕು ಅಂತ ನಾವು ಅಲ್ಲೂ ಹೇಳಿದ್ದೀವಿ, ಈಗಲೂ ಹೇಳ್ತಾ ಇದ್ದೀವಿ. ಅದಕ್ಕೆ ಎಪ್ಪತ್ತು ಲಕ್ಷಕ್ಕೆ ಶೇಕಡ ನಾಲ್ಕರಷ್ಟು ದರ ಕೊಡಬೇಕು ಅಂತ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಕೆ I D ಬಿಗೆ ಮತ್ತು ಸರ್ಕಾರಕ್ಕೆ ಮತ್ತು ಕೈಗಾರಿಕಾ ಸಚಿವರಲ್ಲಿ ಮನವಿ, ಒತ್ತಾಯಪೂರ್ವಕ ಮನವಿ ಮಾಡ್ತಾ ಇದ್ದೀವಿ. ಮೊದಲನೇದು ಮಾಡ್ತಾ ಇದ್ದೀರಾ, ಸರ್ಕಾರ ನಿಮ್ಮದೇ, ಕಂದಾಯ ಇಲಾಖೆ ನಿಮ್ಮ ಕೈಯಲ್ಲಿರ್ತದೆ, ನಮ್ಮನ್ನ ಯಾಕೆ ದಾಖಲೆ ಕೇಳ್ತಿದ್ದೀರಾ, ನೀವೇ ತಗೋಬೇಕು ಅಂತ ಹೇಳಿರೋದಕ್ಕೆ ಅವರು ಸಮ್ಮತಿಸಿದ್ದಾರೆ. ಅದೇನೋ ಪಿ ನಂಬರ್ಗಳು ಮತ್ತು ಸಾಗುವಳಿಯಿಂದ ಸರ್ಕಾರದ ದರಖಾಸ್ತಿಂದ ಬಂದಿರತಕ್ಕಂಥ ಜಮೀನುಗಳಿಗೆ ನೈಜತೆ ಅಂತ ಒಂದು ಕೇಳ್ತಾ ಇದ್ರು. ಅದನ್ನು ನಾವು ಕಂದಾಯ ಇಲಾಖೆಯಲ್ಲಿ ಹೋದಾಗ ಯಾವುದೇ ನೈಜತೆ ನಮ್ಗೆ ಕೊಡ್ತಿರ್ಲಿಲ್ಲ. ಆದ್ದರಿಂದ ಅದೆಲ್ಲ ನೀವೇ ಏನೇನು ಬೇಕೋ, ನಿಮ್ಗೆ ಏನು ಅವಶ್ಯಕತೆ ಇದೆಯೋ ಎಲ್ಲ ದಾಖಲೆಗಳು ನೀವೇ ಕಂದಾಯ ಇಲಾಖೆಯಿಂದ ತರಿಸ್ಕೋಬೇಕು ಅಂತ ಹೇಳಿದ್ದೀವಿ. ಅದಕ್ಕೆ ಅವರು ಮೌಖಿಕವಾಗಿ ಸಿ ಇ ಒ ಅವರು ಡಾಕ್ಟರ್ ಮಹೇಶ್ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ನಾವು ರೈತರಿಂದ ಅವರು ಕಲೆಕ್ಟ್ ಮಾಡಬೇಕಾಗಿರ್ತಕ್ಕಂಥದ್ದು ಒಂದು ಆಧಾರ್ ಕಾರ್ಡು, ಆ ಜಮೀನಿಗೆ ಸಂಬಂಧಪಟ್ಟಂಥ ವಾರಸುದಾರರ ಬಗ್ಗೆ ಖಾತ್ರಿ ಆಗಬೇಕಾದ್ರೆ ವಂಶವೃಕ್ಷ ಒಂದು, ಇನ್ನು ಹಣ ವರ್ಗಾವಣೆ ಮಾಡಲು ಬ್ಯಾಂಕ್ ಅವರ ಖಾತೆ ಡೀಟೈಲು, ಇವು ಮೂರು ಮಾತ್ರ ತಗೋಬೇಕು ಅಂತ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ. ಎರಡನೇದು, ಅಲ್ಲಿ ಮಧ್ಯವರ್ತಿಗಳ ಹಾವಳಿ ಜಾಸ್ತಿ ಆಗಿದೆ. ಏನು ಜಮೀನು ನೇರವಾಗಿ ಜಮೀನು ಕಳ್ಕೊಳ್ಳೋರೆ ಪರಿಹಾರ ಪಡೆಯಲಿಕ್ಕೆ ಹೋದರೆ ಅವ್ರಿಗೆ ನೂರಾರು ಕಾರಣಗಳನ್ನು ಹೇಳಿ ಅವರಿಗೆ ಪರಿಹಾರ ನಿರಾಕರಿಸ್ತಾರೆ. ಆದರೆ ಮಧ್ಯವರ್ತಿಗಳು ಹೋದರೆ ಅದು ಒಂದು ದಿನದಲ್ಲೇ ಎರಡು ದಿನದಲ್ಲೇ ಆಗೋಗ್ತದೆ. ಈ ಮಧ್ಯವರ್ತಿಗಳ ಕಾಟ ನಿಲ್ಲಿಸಬೇಕು. ಆ ಮಧ್ಯವರ್ತಿಗಳ ಕಾಟ ನಿಲ್ಲಬೇಕಾದ್ರೆ ಅಲ್ಲಿರ್ತಕ್ಕಂಥ ಏನು ಬೆಂಗಳೂರಿನಲ್ಲಿ ಕೇಂದ್ರೀಕೃತವಾಗಿದೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ office, S L O office, ಅದನ್ನ ಇಲ್ಲಿಗೆ ಶಿಫ್ಟ್ ಮಾಡಬೇಕು ಅಂತ ನಾವು ಡಾಕ್ಟರ್ ಮಹೇಶ್ ಅವರಲ್ಲಿ ಮನವಿ ಕೊಟ್ಟಿದ್ದೀವಿ. ಅವರು ಹದಿನೈದು ದಿನದೊಳಗಾಗಿ ಚಪ್ಪರದಳ್ಳಿ ಚಪ್ಪರದಳ್ಳಿ ಡಿ ಸಿ ಜಿಲ್ಲಾಧಿಕಾರಿಗಳ ಸಂಕೀರ್ಣ, ಇಲ್ಲ ಅಂದರೆ ದೇವನಹಳ್ಳಿ, ಇಲ್ಲ ದೊಡ್ಡಬಳ್ಳಾಪುರ, ಇಲ್ಲಿ ಇಲ್ಲಿ ಎಲ್ಲಾದರೂ ಒಂದು ಕಡೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಮಾತಿಗೆ ಅವರು ಭದ್ರಾಗಿರಬೇಕು, ಅದನ್ನು ಶಿಫ್ಟ್ ಮಾಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಇವು ನಮ್ಮ ಮುಖ್ಯವಾದ ಬೇಡಿಕೆಗಳು. ಈ ಬೇಡಿಕೆಗಳು ಈಡೇರಿಲ್ಲ ಅಂದರೆ ನಾವು ಬರುವ ಮಂಗಳವಾರ ದಿನ, ಡೇಟ್ ಎಷ್ಟಪ್ಪ, ಬರುವ ಮಂಗಳವಾರ ದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಕಡ್ಡಿಪುಡಿ ಫ್ಯಾಕ್ಟ್ರಿಯಿಂದ ನಮ್ಮ ಆ ಕಡೆ ಹೋಗ್ತಕ್ಕಂಥ ಆ ರಸ್ತೆಯಲ್ಲಿ ಓಡಾಡ್ತಕ್ಕಂಥ ಕೆ I D B ಈಗಾಗಲೇ ಏನು ಚಪ್ರದಳ್ಳಿ ಆ ಕಡೆ ಕೆಲಸ ನಡೀತಾ ಇದೆ ಫಸ್ಟ್ ಫೇಸು, ಅಲ್ಲಿ ಓಡಾಡ್ತಕ್ಕಂಥ ಸಾಮಗ್ರಿಗಳ ವಾಹನಗಳನ್ನು ಕೆ I D B ಸಾಮಗ್ರಿ ಸಾಗಿಸ್ತಕ್ಕಂಥ ವಾಹನಗಳನ್ನು ತಡಿತೀವಿ. ಶಾಂತಿಯುತವಾಗಿ ನಾವು ಅದನ್ನು ಧರಣಿ ಕುತ್ಕೊತೀವಿ. ನಮ್ಮ ಏನು ನಮ್ಮದು ನಮ್ಮ ಉದ್ದೇಶ ಈಡೇರೋವರೆಗೂ, ನಮಗೆ ನ್ಯಾಯಯುತ ಬೆಲೆ ಸಿಗೋವರೆಗೂ ನಾವು ಅದನ್ನು ಸತ್ಯಾಗ್ರಹ ಮಾಡ್ತೀವಿ ಅಂತ ಈ ಪತ್ರಿಕಾಗೋಷ್ಠಿ ಮೂಲಕ ಹೇಳ್ತಿದ್ದೀವಿ. ಯಾಕೆ ಅಂದರೆ ನಮಗೂ ಸಹನೆ ಕಳೆದೋಗಿದೆ. ನಾವು ಇಷ್ಟು ದಿನ ಅಧಿಕಾರಿಗಳೊಟ್ಟಿಗೆ ಆಗ್ಬೋದು, ಸರ್ಕಾರದೊಟ್ಟಿಗೆ ಆಗ್ಬೋದು, ಜನಪ್ರತಿನಿಧಿಗಳೊಟ್ಟಿಗೆ ಆಗ್ಬೋದು, ತುಂಬ ಸಮಾಧಾನವಾಗಿ ಸಂಯಮವಾಗಿ ಸುಮಾರು ಈ ಪ್ರಕ್ರಿಯೆ ಸ್ಟಾರ್ಟ್ ಆದಾಗಿಂದ ನಾವು ಭೇಟಿ ಆಗದಿರೋ ಅಧಿಕಾರಿ ಇಲ್ಲ, ಭೇಟಿ ಆಗದೆ ಇರ್ತಕ್ಕಂಥ ಮಂತ್ರಿಗಳಿಲ್ಲ. ಆದ್ದರಿಂದ ಇದನ್ನು ಅತಿ ಸೂಕ್ಷ್ಮವಾದ್ದು ಮತ್ತು ಅತಿ ಜರೂರಾಗಿ ಆಗಬೇಕಾಗಿರೋ ಕರ್ತವ್ಯ ಅಂತ ಕೆ I D B ಅವರು ಭಾವಿಸಿ ನಮಗೆ ಏನು ಕಾನೂನು ಪ್ರಕಾರ ನಮಗಿದೆ ಅದನ್ನು ಕಲ್ಪಿಸ್ಕೊಡ್ಬೇಕು ಅಂತ ಈ ಪತ್ರಿಕಾಗೋಷ್ಠಿ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಮೂರನೇ ಮಂಗಳವಾರ ಅಂತೂ ಖಚಿತವಾಗಿ ನಾವು ಶಾಂತಯುತ ಏನು ಗಾಂಧಿ ಮಾರ್ಗದಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ, ಆ ವಾಹನಗಳನ್ನು ತಡಿತೀವಿ. ಮುಖ್ಯವಾಗಿ ವಾಹನಗಳನ್ನು ತಡೆಯೋದಕ್ಕೆ ಇನ್ನೊಂದು ಕಾರಣ ಏನು ಅಂದರೆ, ಅದು ಪಿ ಡಬ್ಲ್ಯೂ ಡಿ ರಸ್ತೆ, ಅದಿರೋದು ಇಪ್ಪತ್ತಡಿ ರಸ್ತೆ ಇರೋದು, ಅದರಲ್ಲಿ ಸಿಂಗಲ್ ಆಕ್ಸಲ್ ಏನು ಇಪ್ಪತ್ತು ಟನ್ ಭಾರಮಿತಿಗೆ ಒಳಪಟ್ಟಂಥ ವಾಹನಗಳು ಮಾತ್ರ ಆ ರಸ್ತೆಯಲ್ಲಿ ಓಡಾಡಬೇಕು ಅಂತ ಪಿ ಡಬ್ಲ್ಯೂ ಡಿ ನಿಯಮ ಇದ್ರೂ ಸಹ ಐವತ್ತು ಟನ್ನು ಅರವತ್ತು ಟನ್ನು ಈ ವೆಟ್ ಮಿಕ್ಸು ಆರ್ ಎಮ್ ಸಿ ಇವೆಲ್ಲ ಹಾಕ್ಕೊಂಡು ಹೋಗಿ ರಸ್ತೆಗಳು ಹಾಳಾಗ್ತಿದ್ದಾವೆ. ಸೊ ಒಂದು ಆ ಫ್ಯಾಕ್ಟ್ರಿಗಳಿಗೆ ಹೋಗೋ ನಮ್ಮ ಆ ಭಾಗದ ಕಾರ್ಮಿಕರಾಗ್ಬೋದು, ಜನಗಳಾಗ್ಬೋದು, ಒಂದು ಕಾರ್ ಏನಾದರೂ ಅಡ್ಡ ಹೋಯ್ತು ಅಂದರೆ ಗಂಟೆಗಟ್ಟಲೆ ನಿಲ್ಲಿಸ್ಕೊಂಡು ಮೊನ್ನೆ ಒಂದು ವೆಹಿಕಲ್ ಬಿದ್ದೋಗಿ ಕ್ರೇನ್ ತಂದು ಒಂದು ಆಲ್ಟೋ ಕಾರ್ನ ಎತ್ತುವಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಅದರಲ್ಲಿ ರಾತ್ರಿ ಹೊತ್ತು ಆ ಕಡೆ ಏನು ಕುಟುಂಬ ಸಮೇತ ಪ್ರಯಾಣ ಮಾಡ್ತಿರ್ತಕ್ಕಂಥ ಸಾರ್ವಜನಿಕರಿಗೂ ಸಹ ಅದರಿಂದ ತೊಂದರೆ ಆಗಿದೆ. ಆದ್ದರಿಂದ ಅವರು ಕಾನೂನು ಮೀರಿ ಅಲ್ಲಿ ಏನು ಗುತ್ತಿಗೆದಾರರಿದ್ದಾರೆ, ಇಲ್ಲ ಕೆ I D B ಏನು ಎಕ್ಸಿಕ್ಯೂಟ್ ಮಾಡ್ತಾರೆ, ಡೆವಲಪ್ ಮಾಡ್ತಕ್ಕಂಥ ಅಧಿಕಾರಿಗಳು ಇಂಜಿನಿಯರಿಂಗ್ ಸೆಕ್ಷನ್ನವ್ರು ಇರ್ಬೋದು, ಅವ್ರು ಯಾವುದೇ ಅದನ್ನು ರಸ್ತೆ ಅಭಿವೃದ್ಧಿ ಮಾಡ್ದಲೆ ಅದನ್ನು ಉಪಯೋಗಿಸ್ಕೊತಾ ಇದ್ದಾರೆ. ಅದರ ವಿರುದ್ಧನೂ ಸಹ ನಾವು ಈ ವಾಹನಗಳನ್ನು ತಡೀತಾ ಇದ್ದೀವಿ. ಆದ್ದರಿಂದ ತಾವೆಲ್ಲರೂ ಬೇಕಾದ್ರೆ ಈಗ ಆ ಸ್ಪಾಟ್ಗೆ ಹೋಗಿ ಏನು ನಮ್ಮ ಇಲ್ಲಿ ಒಬ್ಬರು ಮೆಡಿಕಲ್ ಸ್ಟೋರ್ ಕೆಂಪಣ್ಣ ಅಂತಿದ್ದಾರೆ, ಅವರು ಆ ಆ ಜಮೀನನ್ನು ಅಭಿವೃದ್ಧಿ ಪಡಿಸ್ಬೇಕಾದ್ರೆ ರೇಷ್ಮೆ ಬೆಳೆ ಹಾಕಿದ್ದಾರೆ, ಅವ್ರಿಗೆ ರಾಷ್ಟ್ರ ರಾಜ್ಯ ಪ್ರಶಸ್ತಿ ಬಂದಿದೆ. ಅದಕ್ಕೂ ಒಂದೇ ಬೆಲೆ, ಏನು ಡ್ರೈ ಲ್ಯಾಂಡ್ ಇರ್ತದೆ ಅದಕ್ಕೂ ಒಂದೇ ಬೆಲೆ. ಇದು ತಾರತಮ್ಯ ಇದೆ, ಅವ್ರು ನಿಗದಿಪಡಿಸಿರ್ತಕ್ಕಂಥ ದರ ನಿಗದಿ ತಾರತಮ್ಯ ಇದೆ. ಸೈ ಇದು ಏನು ಸಿಸ್ಟಮೆಟಿಕ್ ಆಗಿ ವೈಜ್ಞಾನಿಕವಾಗಿಲ್ಲ. ಆದ್ದರಿಂದ ಇನ್ನೊಂದು ಸಾರಿ ಅದನ್ನು ರೀಸರ್ವೆ ಮಾಡಿ ಏನೇನು ಈಗ ದ್ರಾಕ್ಷಿ ಕೂಚ ಹಾಕ್ಬೇಕಾದ್ರೆ ಒಂದು ಕೂಚ ಎಷ್ಟಾಗ್ತದೆ, ದ್ರಾಕ್ಷಿ ಹತ್ತು ಹದಿನೈದು ಇಪ್ಪತ್ತು ವರ್ಷದ ಬೆಳೆ ಇರ್ತದೆ, ಅದಕ್ಕೆಲ್ಲ ಎಷ್ಟು ಖರ್ಚಾಗಿರ್ತದೆ. ಬೇಕಾದ್ರೆ ಅವರು ನಬಾರ್ಡಿಂದ ಕ್ರಾಫು ಇದು ಇದಿರ್ತದೆ, ಅವರು ಅದನ್ನು ತರಿಸ್ಕೊಂಡು ಬೇಕಾದ್ರೆ ಅದ್ರ ಪ್ರಕಾರ ಬೇಕಾದ್ರೆ ದರ ನಿಗದಿ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತಾ ನನ್ನ ಮಾತು ಮುಗಿಸ್ತಾ
ಕೆ ಡಿ ಬಿ ಇತಿಹಾಸದಲ್ಲಿ ಶಾಂತಿ ಸಭೆ ನಡೆಯುತ್ತಲ್ಲ, ದರ ನಿಗದಿ ಸಂಬಂಧಪಟ್ಟಂತೆ ಇನ್ನು ಮೇಲೆ ಉಗ್ರರೂಪ ತಾಳ್ತೀವಿ, ನೀವು ಹುಷಾರಾಗಿ ನಮಗೆ ರೇಟ್ ಕರೆಕ್ಟಾಗಿ ಕೊಡಿ ಅಂತ ಹೇಳಿ ಬಂದಿದ್ದೀನಿ. ವೈಜ್ಞಾನಿಕವಾಗಿ ಏನು ಲಕ್ಷ್ಮೀಪತಿ ಅವರು ಇಷ್ಟೊತ್ತು ಹೇಳಿದ್ರಲ್ಲ, ವೈಜ್ಞಾನಿಕವಾಗಿ ಏನು ಅವೈಜ್ಞಾನಿಕವಾಗಿ ಅವ್ರೇನು ರೇಟ್ ಕೊಡೋದು ಬೇಡ ನಮಗೆ. ಯಾಕಂದರೆ ಜಮೀನುಗಳು ಯಾರಿಗೂ ಎಲ್ಲೂ ಸಿಗ್ತಾ ಇಲ್ಲ. ಇಲ್ಲಿ ನಾವು ಒಂದು ಕೋಟಿಗೆ ಮಾರಿದ್ರು ನಾವು ಆಚೆ ಕಡೆ ಹೋಗಿ ಒಂದೂವರೆ ಕೋಟಿ ಕೊಂಡ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ. ಜಮೀನುಗಳು ಕೊಂಡಕ್ಕಾಗಲ್ಲ. ಪರಿಸ್ಥಿತಿ ಏನಾಗಿದೆ, ಇದು ನಿಜವಾದ ಪರಿಸ್ಥಿತಿ ಏನಾಗಿದೆ, ಸುಮಾರು ಅರವತ್ತೆಪ್ಪತ್ತು ವರ್ಷದಿಂದ ನಮ್ಮ ಮನೆಗೆ ಯಾರೋ ಅಜ್ಜೋ ಮುತ್ತಾತನೋ ಇನ್ನೊಬ್ಬನೋ ಇನ್ನೊಬ್ಬನೋ ಎಲ್ಲಾರು ಎಬ್ಬರಿಸ್ಕೊಂಬಂದು ಆ ಕೋಟಿನಾಗ ಹತ್ತು ಭಾಗ ಮಾಡಕ್ಕೆ ಹೊರಟ್ಬಿಟ್ಟವ್ರೆ. ನಾವು ಚಿತ್ರಾನ್ನ ಆಗೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದೀವಿ. ಮಧ್ಯವರ್ತಿಗಳು ಎಲ್ಲ ನಮ್ಮ ಮನೆ ಪಕ್ಕದವರು, ನಮ್ಮ ಅಣ್ಣಂದ್ರು, ನಮ್ಮ ತಮ್ಮಂದ್ರು, ನಮ್ಮ ತಂಗಿಗಳು, ಅಕ್ಕಂದ್ರು. ಒಂದು ಎಕರೆ ನನಗೆ ಬರಂಗಿದ್ರೆ ಒಂದು ಎಕರೆ ಅವರು ಸುಮಾರು ಎರಡು ಕೋಟಿ ಕೊಟ್ರು ಅದು ಸುಮಾರು ಹತ್ತು ಭಾಗ ಆಗೋ ಮಟ್ಟಕ್ಕೆ ಬಂದು ನಾವು ನಾವು ವಿಷ ಕುಡಿದು ಸಾಯೋ ಪರಿಸ್ಥಿತಿಗೆ ಇದು ಬರ್ತಾ ಇದೆ. ಅದಕ್ಕೆ ಶಾಂತವಾಗಿ ನೀವು ನಮಗೆ ವೈಜ್ಞಾನಿಕವಾಗಿ ಒಂದು ರೇಟ್ ಫಿಕ್ಸ್ ಮಾಡ್ರಿ ಅಂದರೆ ಇಷ್ಟೆಲ್ಲ ಅಲ್ದು ಸರ್ಕಾರ ಕಲ್ದ್ರು ನಮಗೇನು ನ್ಯಾಯ ಸಿಕ್ಕಿಲ್ಲ. ಈಗ ನೆಕ್ಸ್ಟು ಏನು ಮಂಗಳವಾರ ನಾವು ಮಾಡ್ತೀವಲ್ಲ, ಇತಿಹಾಸದಲ್ಲಿ ಅವರ ಕೆ ಡಿ ಬಿ ಪುಟಗಳಲ್ಲಿ ಸೇರ್ತದೆ. ನಾವು ಏನೇ ಆದರೂ ಇನ್ನು ಮೇಲೆ ಇನ್ನು ಒಂದೇ ವಾಯ್ಸು ಜಮೀನೇ ಬಿಡೋದಿಲ್ಲ. ನಾವು ವೈಜ್ಞಾನಿಕ ರೇಟ್ ಕೊಡದೇ ಇದ್ದರೆ ಜಮೀನೇ ಬಿಡೋದಿಲ್ಲ. ಇಲ್ಲಿವರೆಗೂ ನಾವು ಬಿಡ್ತೀವಿ ಅಂತ ಹೇಳ್ತಾ ಇದ್ದೀವಿ, ಇನ್ನು ಮೇಲೆ ನಾವು ಜಮೀನೇ ಬಿಡೋದಿಲ್ಲ. ಅವ್ರು ಅನ್ಕೊಂಬಿಟ್ಟು ಅವ್ರು ಏನಂತ ಸೇ ಏನೋ ಒಂದು ದಿವಸ ಮಾಡಿಬಿಟ್ಟು ಎತ್ತೋ ಹತ್ತೋ ಹೋಗ್ತಾರೆ ಅಂತ ಒಂದಿನದ್ದೆಲ್ಲ ರಿಪೀಟ್ ಆಗ್ತದೆ, ಅದಿನ್ನೂ ಜಾಸ್ತಿ ಆಗ್ತದೆ.
ಇದ್ದೀನಿ. ಚನ್ನರಾಯಪಟ್ಟಣದಲ್ಲಾಗಿರೋದು ರಿಪೀಟ್ ಆಗುತ್ತೆ.
ಯಾಕೆ ನಾವು ಶಾಂತವಾಗಿ ಬಂದಿದ್ದೀವಿ. ಪಾಪ ಚನ್ನರಾಯಪಟ್ಟಣದವ್ರು ಸುಮಾರು ಎರಡು ವರ್ಷದಿಂದ ಅಲ್ಲಿ ಕೂತು ಕೂತು ಸಾಕಾಗಿ ಇನ್ನೂ ಕೂತವ್ರು ಆ ಥರ ತಿಳ್ಕೊಂಬಿಟ್ಟವ್ರೆ ಅವರು. ಇದಲ್ಲ, ಇದಿನ್ನೂ ಜೋರಾಗಿರ್ತದೆ. ಯಾಕಂದರೆ ನಮ್ಮ ಮಹಾತ್ಮ ಗಾಂಧೀಜಿಯವರು ಹೇಳಿದಂತೆ ತಾಳ್ಮೆಯಿಂದ ಹೋಗಿ ಅಂತ ಹೇಳಿದ್ರೆ ತಾಳ್ಮೆಯಿಂದ ನಮ್ಮ ರೇಟನ್ನು ನಾವು ಕೇಳಿದ್ದೀವಿ, ಅವ್ರು ನಮ್ಗೆ ಪರಿಗಣಿಸಿಲ್ಲ, ಎಲ್ಲೂ ಪರಿಗಣಿಸಿಲ್ಲ. ಅದಕ್ಕೋಸ್ಕರ ಏನಾದರೂ ಅವ್ರಿಗೆ ಏನಾದ್ರು ಅಕಸ್ಮಾತ್ ಇನ್ನು ಏನು ಇವತ್ತೇನು ಪೇಪರ್ನಲ್ಲಿ ನಿಮ್ಮ ಮೀಡಿಯಾಗಳಲ್ಲಿ ಬರೋದನ್ನೆಲ್ಲ ನೋಡಿ ಏನೋ ಸರ್ಕಾರದ ಹೋಗಿ ನಮ್ಮ ಜಿಲ್ಲಾ ಮಂತ್ರಿಗಳು ಮುನಿಯಪ್ಪನವ್ರು ಇರ್ಬೋದು, ಕೃಷ್ಣ ಬೈರೇಗೌಡರು ಇರ್ಬೋದು, ಆಮೇಲೆ ಕೃಷ್ಣ ಏನು ಲಕ್ಷ್ಮೀಪತಿ ಹೇಳಿದ್ರಲ್ಲ, ಇಷ್ಟೆಲ್ಲ ಆಫೀಸರ್ಗಳೆಲ್ಲ ಎಂ ಬಿ ಪಾಟೀಲು ಎಲ್ಲ ಕೇಳಿಸ್ಕೊಂತಾರೆ. ಇದನ್ನು ಕೇಳಿಸ್ಕೊಂಡು ನಾಳೆ ನಾಡ್ದು ಕರೆದು ನಮ್ಮ ರೈತರನ್ನ ಕೊಣಗಟ್ಟ, ಕೋಡಹಳ್ಳಿ, ಲಿಂಗನಹಳ್ಳಿ, ಆತ್ನಾಯಣಹಳ್ಳಿ, ನಾಗದೇನಹಳ್ಳಿ ನಮ್ಮನ್ನೆಲ್ಲ ಕೂತ್ಕೊಂಡು ಒಂದು ವೈಜ್ಞಾನಿಕ ರೇಟ್ ಫಿಕ್ಸ್ ಮಾಡಿದ್ರೆ ಮಾತ್ರ ನಾವು ಜಮೀನು ಕೊಡ್ತೀವಿ. ಅದರ್ವೈಸ್ ನಾವು ಮಂಗಳವಾರ ಮಾಡೋ ಏನು ನಾವು ಸ್ಟ್ರೈಕ್ ಮಾಡ್ತೀವಲ್ಲ, ಲಾರಿಗಳು ನಿಲ್ಲಿಸ್ತೀವಲ್ಲ, ಯಾವುದೇ ಕಾರಣಕ್ಕೂ ನಾವು ಬಗ್ಗೋ ಬಗ್ಗೋ ಜನನೇ ಅಲ್ಲ. ಯಾಕೆಂದರೆ ಇವತ್ತು ಆಸ್ತಿ ಕಳ್ಕೊಂಡು ಆಸ್ತಿ ಕಳ್ಕೊಂಡು ಏನೆಲ್ಲ ಕಳ್ಕೊಳಕ್ಕೆ ನಾವು ಯಾಕೆ ಕೊಡಬೇಕು? ನಮಗೆ ನಮ್ಮ ನಾವು ಆಸ್ತಿ ಕಳ್ಕೊಂಡ್ಮೇಲೆ ನಾವು ಇನ್ನೊಂದು ಕಡೆ ಜಮೀನು ತೊಗೊಬೇಕಾದ್ರೆ ಅದಕ್ಕೆ ಅದಕ್ಕೆ ತಕ್ಕಾದ ಅದಕ್ಕೆ ತಕ್ಕ ತೂಕ ಸಿಕ್ಕಲಿ ಅಂತ ನಾನು ಸರ್ಕಾರಕ್ಕೆ ಮತ್ತೊಮ್ಮೆ ಮನವಿ ಮಾಡ್ಕೊಂಡು, ಸರ್ಕಾರಕ್ಕೆ ಸರ್ಕಾರ ಯಾಕಂದರೆ ಸರ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ನೇರವಾಗಿ ಮತ್ತೊಮ್ಮೆ ಮನವಿ ಮಾಡ್ಕೊಂಡು ವೈಜ್ಞಾನಿಕ ರೇಟ್ ಕೊಡೋದಾದ್ರೆ ನಾವು ಅವ್ರನ್ನ ಸ್ವಾಗತಿಸಿ ಜಮೀನು ಬಿಡ್ತೀವಿ, ವೈಜ್ಞಾನಿಕ ಕೊಡಿದ್ರೆ ಜಮೀನೇ ಬಿಡೋದಿಲ್ಲ. ಇಷ್ಟು ಮಾತು ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತೀನಿ.
ನಮ್ಮ ಮುಖಂಡರುಗಳೆಲ್ಲ ಹೋಗಿ ಅಧಿಕಾರಿ ವರ್ಗಗಳಿಗೂ ಮತ್ತು ಮಿನಿಸ್ಟ್ರುಗಳಿಗೂ ಮೆಮೊರಂಡಮ್ ಕೊಟ್ಟರು ಅವರೆಲ್ಲ ಆರೈಕೆ ಉತ್ತರ ಏನು ಹೇಳ್ತಾ ಇದ್ದಾರೆ, ಆಯಿತು ನೋಡ್ತೀರಿ, ಮಾತಾಡ್ತೀರಿ, ಜಿಲ್ಲಾಧಿಕಾರಿಗೆ ಹೇಳ್ತೀರಿ ಅಂತ ಒಂದು ಆರೈಕೆ ಉತ್ತರನೇ ಕೊಟ್ಟು ಕಳಿಸಿದ್ದಾರೆ ಹೊರತು ಇದುವರೆಗೂ ಈ ಕೆ ಡಿ ಬಿ ಆ್ಯಕ್ಟ್ ಪ್ರಕಾರ ಏನು ನಮ್ಮ ರೈತರು ಕೊಡಬೇಕು ಅದ್ರ ಬಗ್ಗೆ ಅಧಿಕಾರಿಗಳಾಗಲಿ ರಾಜಕೀಯ ವ್ಯಕ್ತಿಗಳಾಗಲಿ ಯಾರೂ ಸಹ ಇದನ್ನು ಇಂಟ್ರೆಸ್ಟೇ ತೊಗೊತಾ ಇಲ್ಲ. ಯಾಕೆ ತಗೊತಾ ಇಲ್ಲ ಅಂತಂದರೆ ಈ ಕೆ ಡಿ ಬಿ ಅವ್ರದ್ದು ಒಂದು ಇದು, ಏ ರೈತರು ಏನೇ ಮಾಡಿದ್ರು ಅಷ್ಟೇ ಬಿಡ್ರಿ, ಒಂದು ಸಭೆ ಎರಡು ಸಭೆ ಮಾಡ್ತಾರೆ ಹೋಗ್ತಾರೆ, ನಾವು ಮಾಡಿದ್ದೇ ಮಾಡ್ಬೋದು, ಅಷ್ಟು ಅಸಭ್ಯ ಆಗ್ಬಿಟ್ಟೈತೆ ಕೆ ಡಿ ಬಿ ಅಂತಂದರೆ. ರೈತರಂದ್ರೆ ಅಷ್ಟೊಂದು ಇದಾನ. ಹಂಗಾಗಿ ನಾವೆಲ್ಲನೂ ಒಗ್ಗಟ್ಟಾಗಿ ಈಗ ನೀವು ಏನು ಹೇಳ್ತಿದ್ದೀರಿ, ಎರಡು ಸಾವಿರದ ಹದಿಮೂರು ಆ್ಯಕ್ಟ್ ಪ್ರಕಾರ ಒನ್ ಇಷ್ಟು ಫೋರ್ ಕೇಂದ್ರ ಸರ್ಕಾರ ಮಾಡಿದ್ದಾರೆ, ಅದ್ರ ಕೊಡಬೇಕು ಅಂತ ಹೇಳಿದಾಗ ಹಿಂದೆ ಬಿ ಜೆ ಪಿ ಗೌರ್ಮೆಂಟ್ ಇಲ್ಲ, ಅದು ಒನ್ ಇಷ್ಟು ತ್ರೀ ಅಂತ ಹೇಳ್ತಾರೆ. ನೀವು ಅಲ್ಲಿ ಸ್ಪಷ್ಟಪಡಿಸಿ ಅಂತ ನಾವು ಅವತ್ತು ಜಿಲ್ಲಾಧಿಕಾರಿಗಳನ್ನ ನಾವು ಕೇಳಿದ್ದೀರಿ. ಎಲ್ಲಿ ಚಪ್ಪರ್ಕಲ್ಲಲ್ಲಿ ಅವ್ರ ಸಭೆ ಕರೆದಾಗ ನಾವು ಕೇಳಿದ್ದೀರಿ. ಅವ್ರೇನು ಹೇಳ್ತಾರೆ, ಆಯ್ತು ನಾವು ಮಾತಾಡ್ತೀರಿ ಮಾತಾಡ್ತೀರಿ ಅಂತ ಹೇಳ್ಬಿಟ್ಟು ಏನು ಉತ್ತರ ಕೊಡದೆ ವಾಪಸ್ ಹೋಗಿದ್ದಾರೆ ಜಿಲ್ಲಾಧಿಕಾರಿ. ಆವತ್ತು ನಾವು ಮತ್ತೆ ಇನ್ನೊಂದು ಸರಿ ಸಭೆ ಸೇರ್ತೀರಿ, ನಮ್ಮ ಒಂದು ಹಂತದಲ್ಲಿ ನಾವು ಮಾತಾಡಿ ನಿಮಗೆ ನಿಮ್ಮ ಮುಂದೆನೇ ನೆಕ್ಸ್ಟ್ ಕರೆದು ನಾವು ನಿಮ್ಮ ಮುಂದೆನೇ ವೈಜ್ಞಾನಿಕ ಬೆಲೆ ನಾವು ನಿಗದಿಪಡಿಸ್ತೀನಿ ಅಂತ ಹೇಳಿ ಅಲ್ಲಿಂದ ಇಲ್ಲಿವರೆಗೂ ಕನಿಷ್ಠ ಎರಡು ತಿಂಗಳಾದ್ರೂ ಏನೂ ಇದಿಲ್ಲ. ಇವತ್ತು ಒಬ್ಬ ರೈತ ಒಂದು ಮದುವೆ ಮಾಡಬೇಕು, ಒಂದು ಮನೆ ಕಟ್ಟಬೇಕು ಅಂದರೆ ನಾವು ಜಮೀನು ಮಾರಂಗೂ ಇಲ್ಲ, ಮಡ್ಕೊಳಂಗೂ ಇಲ್ಲ, ಆ ಪರಿಸ್ಥಿತಿ ಆಗಿದೆ. ಬೆಳೆ ಇಡಂಗಿಲ್ಲ, ಡೆವಲಪ್ಮೆಂಟು ಮಾಡೋಂಗಿಲ್ಲ. ಇದನ್ನು ಕೇಳೋರು ಯಾರು ಇಲ್ವಾ?